ನನ್ಗೆ ಯಾವುದೇ ಆದಕ್ಕಂತ ನಾಟಿ ಪಟ್ಟು ಮೇಲೆ ಯಾವುದು ಏನು ವಿರುದ್ಧವಾಗಿ ನಾನು ಯಾವುದು ಮಾತಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನಾವು ಅಪ್ಡೇಟ್ ಆಗ್ಬೇಕಾಗಿದೆ. ಯಾಕಂದ್ರೆ ನಾನು ಯಾವಾಗ್ಲೂ ಹೇಳಿದಾಗೆ ನಮ್ಮ ಕೈ ಒಂದ್ಸತಿ ದೇವ್ರು ಕೊಟ್ಟಂಗೆ ಏನಾದ್ರು ಹಾಳಾಗ್ಬಿಟ್ಟು ಅಂತಂದ್ರೆ ಮುಂದೆ ಮೊದಲ ತರ ಆಗಲ್ಲ ಸ್ನೇಹಿತರೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor Lokesh Chowdary, orthopaedic surgeon from Boss multi speciality ಆಸ್ಪತ್ರೆಯಿಂದ. ಈ ನಾಟಿ ಪಟ್ಟು ಅಥವಾ ಟ್ರೆಡಿಷನಲ್ ಬೋನ್ ಸೆಟ್ಟರ್ ಅದು ಪುತ್ತೂರು ಕಟ್ಟು ಬಗ್ಗೆ ನಿಮ್ಗೆ ಸ್ವಲ್ಪ ತಿಳುವಳಿಕೆ ಇರಲಿ ಅಂತ ಹೇಳಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಈ ನಾಟಿ ಪಟ್ಟು ಅಥವಾ ಟ್ರೆಡಿಷನಲ್ ಬೋನ್ ಸೆಟ್ಟರ್ ಪುತ್ತೂರು ಕಟ್ಟು ಒಂದು ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ. ಪಾರಂಪರಿಕವಾಗಿ ಬಂದಿರತಕ್ಕಂಥದ್ದು. ಯಾವ್ದಾದ್ರು ಒಂದು ಫ್ರಾಕ್ಚರ್ ಆಗಿರುತ್ತೋ ಏನೋ ಮುರಿದಿರುತ್ತೋ ಅಂದ ತಕ್ಷಣ ಪಟ್ಟು ಹಾಕ್ಬಿಡೋದು, ಅದ್ರದ್ದು ಯಾವ್ದು ನನಗೆ ಯಾವುದೇ ತಕರಾರಿಲ್ಲ. ಯಾಕಂದ್ರೆ ಆವಾಗ ಆ ಟೈಮ್ಗೆ ಆ ಕಾಲಕ್ಕೆ ಅದು ಸರಿ ಇತ್ತು. ಬಟ್ ಇವಾಗ ಏನಾಗಿದೆ, ನಾವು ಆಧುನಿಕ ಕಾಲದಲ್ಲಿ ಬಂದ್ಬಿಟ್ಟಿದ್ದೀವಿ ಸ್ನೇಹಿತರೆ. ನಾವು ಅಪ್ಡೇಟ್ ಆಗ್ಬೇಕಾಗಿದೆ. ಹೆಂಗೆ ನೋಕಿಯಾ ಫೋನ್ ಇತ್ತು, ಕೀಪ್ಯಾಡ್ ಫೋನು ಅಪ್ಡೇಟ್ ಆಗ್ಲಿಲ್ಲ, ಮಾರ್ಕೆಟ್ ಇಂದಾನೆ ಹೊರಗಡೆ ಆಯ್ತು ಇವಾಗ ಸ್ಮಾರ್ಟ್ ಫೋನ್ ಬಂದ ತಕ್ಷಣ. ಸೊ ಅದೇ ತರ ಸ್ನೇಹಿತರೆ ಏನಾಗ್ಬಿಟ್ಟಿದೆ ಅಂದ್ರೆ, ಇವಾಗ ನಾವು ಮಾಡ್ರನ್ ಇರಾದಲ್ಲಿ ಇದೀವಿ. ಯಾರಿಗೆ ಆ ಸಮಯ ಇಲ್ಲ ಆ ತರ ಪಟ್ಟ ಹಾಕ್ಬಿಟ್ಟು ತಿಂಗ್ಳಾನ್ಗಟ್ಲೆ ಮಲ್ಕೊಂಡು. ಮೊದಲು ನಡೀತಿತ್ತು ಸ್ನೇಹಿತರೆ. ಯಾಕಂದ್ರೆ ಎಷ್ಟೋ ಜನ ಒಂದು ಮನೆಯಲ್ಲಿ ದೊಡ್ಡ ದೊಡ್ಡ ಕುಟುಂಬಗಳಲ್ಲಿ ಒಬ್ರು ಯಾರಾದ್ರೂ ಮೂಳೆ ಏನಾದ್ರು ಇದ್ದು ಸ್ವಲ್ಪ ಖಿನ್ನತೆಗೊಳಗಾದ್ರೆ ಇನ್ನೆಲ್ಲ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾ ಇತ್ತು ಸ್ನೇಹಿತರೆ. ಅದೇ ಇವಾಗ ಆ ತರ ಇಲ್ಲ. ಏನು ಸ್ವಲ್ಪ ಎಡವಟ್ ಆಗ್ಬಿಟ್ರೆ ಎಲ್ಲಾದ್ರೂ ಕಟ್ ಹಾಕ್ಸ್ಕೊಂಡ್ಬಿಟ್ಟು ಅವ್ರೊಂದ್ಸತಿ ಅವ್ರ ಲೈಫೇ ಚೇಂಜ್ ಆಗ್ಬಿಟ್ಟು ಅವ್ರು ದುಡಿಮೆನೆ ಹೋಗ್ಬಿಟ್ಟು ಆಲ್ಮೋಸ್ಟ್ ಬೀದಿಗೆ ಬಂದ್ಬಿಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಏನಾಗ್ತೀನಿ, ನಾವು ಇನ್ನು ಅದಕ್ಕೆ ಅಪ್ಡೇಟ್ ಆಗ್ಬೇಕು ಅನ್ನೋ ಒಂದು ಇದರಿಂದ ನಾನು ಯಾವುದೇ ನಂದು ನಾಟಿ ಪಟ್ಟು ಬಗ್ಗೆ ವಿರುದ್ಧವಾಗಿ ಮಾತಾಡ್ತಿಲ್ಲ. ನಾನು ಒಪ್ಕೋತೀನಿ, ಅದು ಕಡಿಮೆ ಎಲ್ಲ ಆಗೋಗ್ಬೋದು, ಮನೆಗೆ ಹತ್ರದಲ್ಲಿ ಎಟಕ್ಬೋದು ಅಂತ ಹೇಳಿ ಒಂದ್ಸತಿ ನೀವು ಯಾಮಾರ್ ಬಿಡ್ತೀರಾ. ಏನು ಅಂತಂದ್ರೆ ಎಲ್ಲಿ ನಾಟಿ ಪಟ್ಟು ಹಾಕ್ಸ್ಕೋಬೇಕು ಇಲ್ಲ ಅನ್ನೋದನ್ನ ನಾನು ತಿಳಿಸ್ಬೇಕು ಅಂತ ನಿಮ್ಮ ಹತ್ರ ಬಂದಿದ್ದೀನಿ. ಏನು ಅಂತಂದ್ರೆ ಯಾವುದೇ ಆದ್ರೂ ಒಂದೇನೋ ಒಂದು ಬೀಳ್ತೀರಾ, ಇಲ್ಲ ಒಂದು ಆಕ್ಸಿಡೆಂಟ್ ಅಲ್ಲಿ ಆಗಿ ಇಂಜುರಿ ಆಗ್ತೀರಾ, ಇಲ್ಲ ರೋಡ್ ಸೈಡ್ ಬಿದ್ದೋಗ್ತೀರಾ ಅಂದ ತಕ್ಷಣ ನಿಮ್ಗೆ ಕೆಲವು ಗೊತ್ತಾಗ್ಬೇಕು ಸ್ನೇಹಿತರೆ, ಎಲ್ಲಿಗೆ ನಾನು ಹೋಗ್ಬೇಕು ಅಂತೇಳಿ. ಏನೇ ಆಗಿ ಇಂಜುರಿ ಆಗಲಿ ಫಸ್ಟ್ ನಾನು ಸಜೆಸ್ಟ್ ಮಾಡೋದು ನಿಯರೆಸ್ಟ್ ಹಾಸ್ಪಿಟಲ್ ಹೋಗಿ ಒಂದು ಎಕ್ಸ್ರೇ ಮಾಡಿಸಿ ದಯವಿಟ್ಟು. ಎಕ್ಸ್ರೇಗೆ ಏನಾಗುತ್ತೆ ಸ್ನೇಹಿತರೆ, ಐನೂರು ಮಹಾ ಅಂದ್ರೆ ಒಂದು ಎಂಟುನೂರು ರೂಪಾಯಿ ಆಗುತ್ತೆ. ಸೊ ಒಂದು ಎಕ್ಸ್ರೇ ಮಾಡಿಸಿ ಅಲ್ಲಿ ಒಪಿನಿಯನ್ ತಗೊಳ್ಳಿ ನಿಮ್ಗೆ ಅದು ಏನು ಅಂತೇಳಿ. ಯಾಕಂತಂದ್ರೆ ಒಂದ್ಸತಿ ನೀವೆಲ್ಲದಕ್ಕೂ ನಾಟಿ ಪಟ್ಟು ಮದ್ದು ಅಂದ್ಕೊಂಡ್ಬಿಡ್ತೀರಾ, ದಯವಿಟ್ಟು ಅದಿಲ್ಲ. ಯಾಕಂದ್ರೆ ಕೆಲವು ಜಾಗದಲ್ಲಿ ಎಲ್ಲಿ ಅಂತಂದ್ರೆ ಕೆಲವು ಏರಿಯಾದಲ್ಲಿ ಇರ್ತಾವ ಬಾಳ ದೇಹದಲ್ಲಿ, ಅವು ಆ ಜಾಗದಲ್ಲಿ ಆ ನಾಟಿ ಪಟ್ಟು ವರ್ಕ್ ಆಗಲ್ಲ ಸ್ನೇಹಿತರೆ. ಎಲ್ಲೆಲ್ಲಿ ವರ್ಕ್ ಆಗಲ್ಲ ಅಂತಂದ್ರೆ ಇವಾಗ ಮೂಳೆ ಮುರಿತ ಕೀಲಿನ ಹತ್ರ ಆಗಿದ್ರೆ, ಇಲ್ಲ ರಕ್ತನಾಳಗಳು ಓಡಾಡ್ತಕ್ಕಂಥ ಜಾಗದಲ್ಲಿ, ರಕ್ತನಾಳಗಳು ಇಲ್ಲ ನರಗಳಿರ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂನು ನರಗಳ ಸಂಚಲನ, ರಕ್ತ ಸಂಚಲನ ವ್ಯತ್ಯಾಸ ಆಗ್ಬಿಟ್ಟು ಮುಂದೆ ಬಹಳ ತೊಂದರೆ ಆಗುತ್ತೆ. ಸೊ ಮತ್ತೆ ಬಹಳ ತುಂಡಾಗಿದ್ರೆ ಕಾಲು, ಇಲ್ಲ ಅಂತಂದ್ರೆ ರಕ್ತಸ್ರಾವ ಆಗ್ಬೇಕಾದ್ರೆ ದಯವಿಟ್ಟು ನಾಟಿಪಟ್ಟು ಹಾಕ್ಸ್ಕೋಬಾರ್ದು ಸ್ನೇಹಿತರೆ. ಯಾಕಂತಂದ್ರೆ ಅದ್ರಲ್ಲಿರ್ತಕ್ಕಂಥ ಅನಾಹುತಗಳೇ ಜಾಸ್ತಿ, ಲಾಭಕ್ಕಿಂತ ನಷ್ಟಗಳು ಜಾಸ್ತಿ. ಎಷ್ಟೋ ಸತಿ ಸ್ನೇಹಿತರೆ ಅದು ಮೂಮೆಂಟ್ ಇಲ್ದಂಗ ಆಗೋದು, ಕುಂಠಿತವಾಗಿ ಆಗೋದು, ಕುಂಟು ಅಂದ್ರೆ ಶಾರ್ಟ್ನಿಂಗ್ ಆಗೋದು, ಮತ್ತೆ ಬೊಬ್ಬೆ ಎಲ್ಲ ಬಂದು ರಕ್ತಸ್ರಾವ ಇಲ್ದಂಗೆ ಫುಲ್ ಮೂಮೆಂಟ್ ಲಾಸ್ ಆಗ್ಬಿಟ್ಟು ಕೈ ಚಲನವಲನಗಳು ಇಲ್ದಂಗೆ ಆಗೋಗ್ಬಿಡ್ತಾವೆ ಸ್ನೇಹಿತರೆ ಕೆಲವು ನಾಟಿ ಪಟ್ಟುಗಳಿಂದ. ಹಾಗೆ ಸ್ನೇಹಿತರೆ ಈ ನಾಟಿ ಪಟ್ಟು ನಿಮ್ಗಿರುತ್ತೆ, ನಾಟಿ ಪಟ್ಟಲ್ಲಿ ಎಲ್ಲವೂ ಸರಿ ಹೋಗಲ್ವಾ? ಇಲ್ಲ, ಕೆಲವು ಸರಿ ಹೋಗ್ಬೋದು. ಅದೇ ಎಲ್ಲಿ ಹಾಕ್ಸ್ಕೋಬಹುದು ಅಂತಾನು ತಮ್ಗೆ ಹೇಳ್ತೀನಿ ನಾನು. ಏನು ಅಂತಂದ್ರೆ ಈ ಕಾಲು ಕೈ ಜಾಸ್ತಿ ತುಂಡಾಗಿಲ್ಲ ಮುರಿದ ಮೇಲೆ ಅದು ಕೆಲವು ಸರಿ ಹೋಗ್ತವೆ. ಮತ್ತೆ ಕೀಲಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂಥವು ಕೀಲಿನ ಹತ್ರ ಫ್ರಾಕ್ಚರ್ ಸ್ವಲ್ಪ ನಾಟಿ ಪಟ್ಟಿಂದ ತೊಂದರೆಗಳು ಹೋಗ್ತವೆ, ಬಟ್ ಕೀಲಿಂದ ದೂರದಲ್ಲಿದ್ರೆ ಆಗ್ತವೆ. ಕೆಲವು ಮಕ್ಕಳಲ್ಲಿ ಕಾಲಿಂದು ಕಾಲಿಂದ ಅಂದ್ರೆ ಮಂಡಿಗಿಂತ ಕೆಳಗಡೆ ಆಗಿರೋ ಮೊ- ಬಹುತೇಕ ಆ, ನಾಟಿ ಪಟ್ಟಲ್ಲಿ ಸರಿ ಹೋಗ್ತವೆ, ಅರ್ಥ ಆಯ್ತಲ್ಲ? ಮತ್ತೆ ಮಕ್ಕಳಲ್ಲಿ ಇವನ್ ಕೈದೂನು ಅಷ್ಟೇ, ಅನ್ಲೆಸ್ ಜಾಯಿಂಟ್ ಹತ್ರ ಇದೆ, ಇಲ್ಲ ಬಹಳ ತುಂಡಾಗಿದೆ ಅಂದ್ರೆ ಮಾತ್ರ ನಾನು ಬೇಡ ಅಂತ ಹೇಳ್ತೀನಿ. ಅದರ್ವೈಸ್ ನೀವು ನಾಟಿ ಪಟ್ಟಲ್ಲಿ ಹೋಗೋದು. ಬಟ್ ಆಲ್ವೇಸ್ ಆ ರೆಡ್ ಫ್ಲಾಗ್ ಸೈನ್ಸ್ ಅನ್ನೋವನ್ನ, ನಾಟಿ ಪಟ್ಟನ್ನ ಯಾವಾಗ ಡಿಸ್ಕಂಟಿನ್ಯೂ ಮಾಡೋ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಮತ್ತೆ ಆಲ್ವೇಸ್ ನಾಟಿ ಪಟ್ಟು ಯಾವತ್ತೂ ಒಂದು ಎಕ್ಸ್ರೇ ಮಾಡಿಸ್ದ ಹಾಗೆ ಯಾವತ್ತೂ ಮಾಡ್ಸಕ್ ಹೋಗಿ. ನಿಮ್ಗೆ ತಿಳಿಯುತ್ತೆ ಎಷ್ಟೋ ಸತಿ ಎಕ್ಸ್ರೇ ಜಾಸ್ತಿ, ಅದಕ್ಕೇನು ಓದ್ಬೇಕಾಗಿಲ್ಲ. ಇವನ್ ಎಕ್ಸ್ರೇ ಟೆಕ್ನಿಷಿಯನ್ಸ್ ಹೇಳ್ತಾರೆ, ನಿಮ್ಗೆ ಡಾಕ್ಟರ್ ಕನ್ಸಲ್ಟೇಷನ್ ಫೀಸ್ ಜಾಸ್ತಿ ಆಗುತ್ತೆ ಅಂದ್ರೆ ಕೆಲವು ಸತಿ ಜ- ಎಷ್ಟೋ ಸತಿ ಸಿಂಪಲ್ ಎಕ್ಸ್ರೇ ಟೆಕ್ನಿಷಿಯನ್ ನಿಮ್ಗೆ ಸಜೆಸ್ಟ್ ಮಾಡ್ತಾರೆ. ಸೊ ದಯವಿಟ್ಟು ಅಟ್ಲೀಸ್ಟ್ ಎಕ್ಸ್ರೇ ಮಾಡಿಸಿ ಸ್ನೇಹಿತರೆ. ಸೊ ನಾವು ಎಷ್ಟೋ ಸತಿ ಏನ್ ಎಲ್ಲಾನು ಬಂದ ತಕ್ಷಣ ನಾನು ಮಾಡರ್ನ್ ಮೆಡಿಸಿನ್ ಅಲ್ಲಿ ಆಪರೇಷನ್ ಅನ್ನೋದು ತಪ್ಪು. ನೀವು ಎಲ್ಲಾನು ಸ್ವಲ್ಪ ದುಡ್ಡಿನ ವಿಷಯದಲ್ಲಿ ಇದಾಗ್ಬಿಟ್ಟು ಕೆಲವು ಸತಿ ಬಹಳನೇ ಅಗ್ರೆಸಿವ್ ಆಪರೇಷನ್ ಮಾಡ್ತಾರೆ. ಹಂಗ ನಿಮ್ಗೆ ಅಂತ ಅನ್ಸ್ದಾಗ ಇನ್ನೊಂದು ಒಪಿನಿಯನ್ ತಗೊಳ್ಳಿ, ವಿತೌಟ್ ಆಪರೇಷನ್ ಆಗುತ್ತಾ ಅಂತ ಕೇಳಿ, ಅದ್ರಲ್ಲಿ ಏನು ತಪ್ಪಿಲ್ಲ ಸ್ನೇಹಿತರೆ. ಬಟ್ ಹಂಗಂತ ಹೇಳ್ಬಿಟ್ಟು ಎಲ್ಲಾನು ನೀವು ಆಪರೇಷನ್ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾಟಿ ಪಟ್ಟಿಗೆ ಹೋಗ್ತಿರಲ್ಲ, ಅದು ಸ್ವಲ್ಪ ಒಂದ್ಸತಿ ಎಡವಟ್ಟು ಆಗ್ಬಿಡುತ್ತೆ. ಸೊ ದಯವಿಟ್ಟು ಏನಂತಂದ್ರೆ ಈ ಕಂಡೀಷನ್ಸ್ ಅಲ್ಲಿ ಎಲ್ಲಿ ಹಾಕ್ಸ್ಕೋಬಾರ್ದು, ಇಲ್ಲಿ ಹಾಕ್ಸ್ಕೋಬೇಕು ಅನ್ನೋದು ನಿಮ್ಗೆ ಯಾವುದೇ ಕಾರಣಕ್ಕೂ ನೀವು ಒಂದೊಂದು ಒಪಿನಿಯನ್ ತಗೊಂಡೇ ಮುಂದುವರಿಯಿರಿ ಅಂತ ಹೇಳ್ತೀನಿ. ಮತ್ತೊಂದು ನಿಮ್ಗೆ ವಿಷಯ ತಿಳಿಸ್ಬೇಕು ಅಂತಂದ್ರೆ, ಎಲ್ಲಿಯಪ್ಪ ನಾವು ನಾಟಿಪಟ್ಟು ಹಾಕ್ಸಿರ್ತೀರ ಎಲ್ಲೋ ಒಂದ್ ಕಡೆ, ಯಾವಾಗ ನಾವು ನಾಟಿಪಟ್ಟಿಂದ ತೆಗಿಬೇಕು, ನಾಟಿಪಟ್ಟು ಮುಂದುವರಿಸಬಾರ್ದು ಅನ್ನೋದು ಗೊತ್ತಿರಬೇಕು. ಯಾವ ಕಂಡೀಷನ್ ಅಲ್ಲಿ ನೀವು ನಾಟಿಪಟ್ಟು ಹಾಕ್ಸಿದ ಮೇಲೆ ಯಾವತ್ತೂ ಆ ಥರ ಈ ತರದ್ ಏನಾದ್ರು ಕಾಣಿಸ್ಕೊ, ರೆಡ್ ಫ್ಲಾಗ್ ಸೈನ್ಸ್ ಅಂತೀವಿ, ಮೂಮೆಂಟ್ಸ್ ಇಲ್ಲ, ನಮ್ನೆಸ್ ಬರ್ತಾ ಇದೆ, ಇಲ್ಲ ಬೊಬ್ಬೆ ಬರ್ತಾ ಇದೆ, ಜಾಸ್ತಿ ಜೋವ್ ಇಟ್ಕೊಳ್ತಾ ಇದೆ, ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇಲ್ಲ ಅಂತ ತಕ್ಷಣ ನೀವು ನಾಟಿ ಪಟ್ಟುನ ಯಾವತ್ತೂ ಮುಂದುವರ್ಸಕ್ ಹೋಗ್ಬೇಡಿ ಸ್ನೇಹಿತರೆ. ಅದೇ ಇಮ್ಮಿಡಿಯೇಟ್ಲಿ ಆ ತರ ನಾಟಿ ಪಟ್ಟು ತೆಗೆಸ್ಬಿಟ್ಟು ನಿಯರೆಸ್ಟ್ ಹಾಸ್ಪಿಟ್ಲು ಇಲ್ಲ ಒಳ್ಳೆ ನಿಮ್ಗೆ ಯಾರು ಗೊತ್ತಿರ್ತಾರೋ ಅಂತ ಆರ್ಥೋಪೆಡಿಕ್ ಅಥವಾ ಮೂಳೆ ಕೀಲ್ಡ ಸರ್ಜರಿ ಹತ್ರ ಹೋಗ್ಬಿಟ್ಟು ದಯವಿಟ್ಟು ಒಂದು ಎಕ್ಸ್ರೇ ಮಾಡಿಸಿ ಒಂದು ಒಪಿನಿಯನ್ ತಗೊಳ್ಳಿ ಸ್ನೇಹಿತರೆ. ನನ್ಗೆ ಯಾವುದೇ ಆದಕ್ಕಂತ ನಾಟಿ ಪಟ್ಟು ಮೇಲೆ ಯಾವುದು ಏನು ವಿರುದ್ಧವಾಗಿ ನಾನು ಯಾವುದು ಮಾತಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನಾವು ಅಪ್ಡೇಟ್ ಆಗ್ಬೇಕಾಗಿದೆ. ಯಾಕಂದ್ರೆ ನಾನು ಯಾವಾಗ್ಲೂ ಹೇಳಿದಾಗೆ ನಮ್ಮ ಕೈ ಒಂದ್ಸತಿ ದೇವ್ರು ಕೊಟ್ಟಂಗೆ ಏನಾದ್ರು ಹಾಳಾಗ್ಬಿಡ್ತು ಅಂತಂದ್ರೆ ಮುಂದೆ ಮೊದಲ ತರ ಆಗಲ್ಲ ಸ್ನೇಹಿತರೆ. ಸೊ ದಯವಿಟ್ಟು ನಾಟಿ ಪಟ್ಟು ಹಾಕ್ಸೋಕ್ ಮುಂಚೆ ಒಮ್ಮೆ ಯೋಚನೆ ಮಾಡಿ ಹಾಕ್ಸಿ. ಓಕೆ, ಧನ್ಯವಾದಗಳು.